Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ಆತನು ಒಳ್ಳೆಯವನು, ಆತನ ಕೃಪೆ ಶಾಶ್ವತವಾದದ್ದು, ಆತನ ಪ್ರೀತಿ ಶಾಶ್ವತವಾದದ್ದು, ಆತನ ಕರುಣೆ ಶಾಶ್ವತವಾದದ್ದು, ಆತನ ದಯೆ ಶಾಶ್ವತವಾದದ್ದು. ಬನ್ನಿ, ವಾಕ್ಯವನ್ನು ಕೇಳುವ ಮೊದಲು ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ತಂದೆ, ಇವತ್ತಿನ ದಿನ ನಿಮ್ದ ನೇಮಕಾಗಿದೆ. ನಾವು ಸಂತೋಷವಂತರು, ಉಲ್ಲಾಸವಂತರಾಗಿದ್ದೇವೆ. ತಂದೆ, ಈ ಮುಂಜಾನೆ ವೇಳೆಯಲ್ಲಿ ನಾವು ನಿಮ್ಮನ್ನು ಆರಾಧಿಸುತ್ತೇವೆ. Thank you Jesus. ಏಳು ಪ್ರಕಾಶಿಸು, ನಿಮಗೆ ಬೆಳಕು ಬಂತು. ಏಳು ಪ್ರಕಾಶಿಸು, ನಮಗೆ ಬೆಳಕು ಬಂತು. ತಂದೆಯ ತೇಜಸ್ಸು, ತಂದೆಯ ಮಹಿಮೆ
ಕ್ರಿಸ್ತನ
ಮೂಲಕ ನಮ್ಮಲ್ಲಿ ಬಂತು. ತಂದೆಯ ತೇಜಸ್ಸು, ತಂದೆಯ ಮಹಿಮೆ ಕ್ರಿಸ್ತನ ಮೂಲಕ
ತೇಜಸ್ಸು, ತಂದೆಯ ನಮ್ಮಲ್ಲಿ ಬಂತು.
ಆ ಹಲ್ಲೆಲೂಯಾ, ಆರಾಧನೆ, ಆ ಹಲ್ಲೆಲೂಯಾ, ಆರಾಧನೆ. ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಕ್ಲುಪ್ತ ಕಾಲದಿ ನೆರವೇರಿತು. ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಕ್ಲುಪ್ತ ಕಾಲದಿ ನೆರವೇರಿತು. ನೀತಿವಂತನು ನಂಬಿಗಸ್ತನು ನನ್ನ ತಂದೆಯು ನನ್ನ ಯೇಸುವು. ನೀತಿವಂತನು ನಂಬಿಗಸ್ತನು ನನ್ನ ತಂದೆಯು ನನ್ನ ಯೇಸುವು. ಹಲ್ಲೆಲೂಯಾ, ಆರಾಧನೆ,
ಹಲ್ಲೆಲೂಯಾ, ಆರಾಧನೆ.
ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಪ್ರಕಟಣೆಯ ನೀಡಿತು. ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಪ್ರಕಟಣೆಯ ನೀಡಿತು. ಸತ್ಯವಂತನು ನೀತಿವಂತನು ನನ್ನ ತಂದೆಯು ನನ್ನ ಯೇಸುವು. ಸತ್ಯವಂತನು ನೀತಿವಂತನು ನನ್ನ ತಂದೆಯು ನನ್ನ ಯೇಸುವು.
ಹಲ್ಲೆಲೂಯಾ, ಆರಾಧನೆ. ಹಲ್ಲೆಲೂಯಾ, ಆರಾಧನೆ.
ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಆರೋಗ್ಯದಿ ನಡೆಸಿತು. ನಿನ್ನ ವಾಕ್ಯವು ನಮ್ಮಲ್ಲಿದ್ದು ಆರೋಗ್ಯದಿ ನಡೆಸಿತು. ನೋಡುವಾತನು ನಡೆಸಿದಾತನು ನನ್ನ ತಂದೆಯು ನನ್ನ ಯೇಸುವು. ನೋಡುವಾತನು ನಡೆಸಿದಾತನು ನನ್ನ ತಂದೆಯು ನನ್ನ ಯೇಸುವು.
ಹಲ್ಲೆಲೂಯಾ, ಆರಾಧನೆ. ಹಲ್ಲೆಲೂಯಾ, ಆರಾಧನೆ.
ಏಳು
ಪ್ರಕಾಶಿಸು, ನಮಗೆ ಬೆಳಕು ಬಂತು. ಏಳು ಪ್ರಕಾಶಿಸು, ನಮಗೆ ಬೆಳಕು ಬಂತು. ತಂದೆಯ ತೇಜಸ್ಸು, ತಂದೆಯ ಮಹಿಮೆ ಕ್ರಿಸ್ತನ ಮೂಲಕ ನಮ್ಮಲ್ಲಿ ಬಂತು.
ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಕೃತ್ಯ 2ನೇ ಅಧ್ಯಾಯ 24ನೇ ವಚನ, Act of Apostle 2 chapter 24 verse. ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನನ್ನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. Praise God. ಇಲ್ಲಿ ದೇವರ ವಾಕ್ಯ ಮಾತಾಡುತ್ತದೆ. ಅಪೋಸ್ತಲ ಪೇತ್ರನು ಇಲ್ಲಿ ಪ್ರಸಂಗ ಮಾಡುತ್ತಾನೆ. ಫಸ್ಟ್ ಆತನ ಪ್ರಸಂಗ ಪಂಚಾಶತಮ ದಿವಸ ಪವಿತ್ರಾತ್ಮನು ಅವರ ಮೇಲೆ ಇಳಿದು ಬಂದ ನಂತರ ಆತನ ಪ್ರಥಮ ಪ್ರಸಂಗ. ಆತನು ಧೈರ್ಯದಿಂದ ಯಹೂದ್ಯರ ಮುಂದೆ ಆತನು ಮಾತಾಡುತ್ತಾನೆ. 2ನೇದು 24ನೇ ವಚನ. ಆತನು ಅಂದರೆ ಯೇಸು ಸ್ವಾಮಿ, ಆತನನ್ನು ಅಂದರೆ ಯೇಸುವನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. ಇಲ್ಲಿ ಪ್ರಶ್ನೆ ಬರುತ್ತದೆ, ಯಾಕೆ ದೇವರು ಯೇಸುವನ್ನು ಮರಣ ವೇದನೆಗಳಿಂದ ಎಬ್ಬಿಸಿದನು? ಮರಣ ಮತ್ತು ವೇದನೆ, ನೋವು. ಯಾಕಂದರೆ ಮರಣವು ಆತನು ಹಿಡುಕೊಂಡಿರುವುದು ಅಸಾಧ್ಯವಾಗಿತ್ತು. ಇಲ್ಲಿ ಮರಣ ಅಂತ ಹೇಳಿದರೆ ಅದು ಕೇವಲ ಅಕ್ಷರಗಳಲ್ಲ. ಮರಣ ಅಂತ ಹೇಳಿದರೆ ಸೈತಾನ. ಸೈತಾನ ಇನ್ನೊಂದು ಹೆಸರು ಮರಣದ ಅಧಿಪತಿ. ಬೇಕಾದ್ರೆ ನಾವು ಓದುವ, ನಾನು ನಿಮಗೋಸ್ಕರ ಓದ್ತೇನೆ. ಮತ್ತು ಪುನಃ ನಾವಿಲ್ಲಿ ಬರುವ ಇಬ್ರಿಯರಿಗೆ ಬರೆದ 2ನೇ ಅಧ್ಯಾಯ 14ನೇ ವಚನ. ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನ್ನು ಅಡಗಿಸಿ ಬಿಡುವುದಕ್ಕೂ, 15ನೇ ವಚನ ಹೇಳ್ತದೆ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು. ಇಲ್ಲಿ ಬೈಬಲ್ ಹೇಳ್ತದೆ, ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರಲಾಗಿ ಆತನು ಅವರಂತೆಯೇ ಆದನು. ಯಾರು ಆತನು ಅಂದರೆ ಯೇಸು ಸ್ವಾಮಿ. ಯೇಸು ಸ್ವಾಮಿ ಪ್ರಿಯರೇ, ಆತನು ಮನುಷ್ಯನಾದದ್ದು. ಯೇಸು ಸ್ವಾಮಿ ಆತನು ಪರಲೋಕದಲ್ಲಿದ್ದ. ಪರಲೋಕದಲ್ಲಿ ಆತನು ತಂದೆಯ ಮಹಿಮೆಯಲ್ಲಿದ್ದ. ಓಕೆ, the Bible ಹೇಳ್ತದೆ, ಆತನು ದೇವರಿಗೆ ಸರಿಸಮಾನಾಗಿದ್ದೇನೆ ಎಂಬ ಪದವಿಯನ್ನು ಬಿಡಲೋಲನೆಂದೆನಿಸದೆ ಮನುಷ್ಯರಿಗೆ ಸದೃಶನಾಗಿ ದಾಸನ ರೂಪವನ್ನು ಧರಿಸಿದನು. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬರುವಾಗ ನಮಗೆ ಗೊತ್ತಿರಬೇಕು, ಆತನು ಮನುಷ್ಯನಾಗಿ ಈ ಲೋಕಕ್ಕೆ ಬಂದ.
ಯೇಸು ಕ್ರಿಸ್ತನು ಆ್ಯಕ್ಚುಲಿ ಮನುಷ್ಯ ಅಲ್ಲ, ಆತನು ಮನುಷ್ಯನಾದನು. ಓಕೆ, ಈ ಎರಡು ಸ್ಕ್ರಿಪ್ಚರ್ಗಳನ್ನು ನಾವು ನೋಡುವ. ಫಿಲಿಪಿಯನ್ಸ್ 2 chapter 10 verse, ಫಿಲಿಪಿಯರಿಗೆ ಮತ್ತೆ ನಾವು ಬರುವ. ಫಿಲಿಪಿಯನ್ 2 ಚಾಪ್ಟರ್ 6 ನಾನು ಓದ್ತೇನೆ, ಜಸ್ಟ್ ಓದ್ತೇನೆ. ಆತನು ದೇವ ಸ್ವರೂಪನಾಗಿದ್ದರು, 2 ಚಾಪ್ಟರ್ 6 ವರ್ಸ್, ದೇವರಿಗೆ ಸರಿಸಮಾನಾಗಿದ್ದೇನೆಂಬ ಅಮೂಲ್ಯ ಪದವಿಯನ್ನು ಬಿಡಲೋಲೆಂದೆನಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ಈ ಕಾರಣದಿಂದ ದೇವರು ಆತನನ್ನು ಅತಿ ಉನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದ್ದಾನೆ. ಆದ್ದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು. Praise God. ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು. ಬೈಬಲ್ ಹೇಳ್ತದೆ, ಯೇಸು ಕ್ರಿಸ್ತನು ದಾಸನ ರೂಪವನ್ನು ಧರಿಸಿದನು. ಇಬ್ರಿಯರಿಗೆ ಬರೆದ 10ನೇ ಅಧ್ಯಾಯದಲ್ಲಿ 5ನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ. ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ಇಲ್ಲಿ ಬೈಬಲ್ ಹೇಳ್ತದೆ, ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಸರ್ವಾಂಗ ಹೋಮಗಳಲ್ಲಿಯೂ ದೋಷ ಪರಿಹಾರಕ ಯಜ್ಞಗಳಲ್ಲಿಯೂ ನೀನು ಸಂತೋಷ ಪಡಲಿಲ್ಲ. ಆಗ ನಾನು, ಇಗೋ ದೇವರೇ, ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ಬಂದಿದ್ದೇನೆ, ಗ್ರಂಥದ ಸುರುಳಿಯಲ್ಲಿ ನನ್ನನ್ನು ಕುರಿತು ಬರೆದಿದೆ ಎಂದು ಹೇಳಿದನು. ಸರ್ವಾಂಗ ಹೋಮಗಳಲ್ಲಿಯೂ ದೋಷ ಪರಿಹಾರಕ ಯಜ್ಞಗಳಲ್ಲಿಯೂ ನೀನು ಸಂತೋಷ ಪಡಲಿಲ್ಲ. 5ನೇ ವಚನ ಹೇಳ್ತದೆ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟೆ. ಯೇಸು ಕ್ರಿಸ್ತನು ನಮ್ಮಂತೆ ಮನುಷ್ಯನಾದನು. ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರಲಾಗಿ ಆತನು ಕೂಡ ಅವರಂತೆ ಆಗಿ ತನ್ನ ಮರಣದಿಂದ ಮರಣಾಧಿಕಾರಿಯನ್ನು, ಅಂದರೆ ಸೈತಾನನ್ನು ಆತನು ಸೋಲಿಸಿಬಿಟ್ಟನು. ಮರಣದ ಅಧಿಕಾರಿ ಅಂತ ಹೇಳಿದರೆ ಸೈತಾನ. ಪ್ರೇರೆ, ಇಲ್ಲಿ ಬೈಬಲ್ ಹೇಳ್ತದೆ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯ 2 chapter 24 verse Act of Apostle, ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು. ಯಾಕಂದರೆ ಮರಣವು ಆತನು ಹಿಡಿಕೊಂಡಿರುವುದು ಅಸಾಧ್ಯವಾಗಿತ್ತು. ಮರಣ ಅಂದರೆ ಸೈತಾನ. ಸೈತಾನನು ಪ್ರಿಯರೇ, ಆತನು ವೇದನೆ ಕೊಡುವ ಆತನು. ನಿಮ್ಮ ಜೀವಿತದಲ್ಲಿ ಏನಾದರೂ ವೇದನೆ ಇದೆಯೋ, ದುಃಖ ಇದೆಯೋ, ನೋವಿದೆಯೋ, ಚಿಂತೆ ಇದೆಯೋ, ಬಾಧೆ ಇದೆಯೋ, ಅಥವಾ ನೀವು ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರೋ, ಏನೋ ನಿಮಗೆ ಸಂಕಟ ತುಂಬಿದೆಯೋ, ವೇದನೆ ತುಂಬಿದೆಯೋ, ಇದು ಪ್ರಿಯರೇ ದೇವರಿಂದ ಬರುವಂಥದ್ದಲ್ಲ. ದೇವರು ಯಾರಿಗೂ ವೇದನೆ ಕೊಡುವನಲ್ಲ, ದೇವರು ಯಾರಿಗೆ ಟಾರ್ಚರ್ ಕೊಡುವರಲ್ಲ. ದೇವರು ನಮ್ಮನ್ನು ಮರಣ ವೇದನೆಗಳಿಂದ ಬಿಡಿಸ್ತಾನೆ.
ಓಕೆ, ಯೇಸುವನ್ನು ಮರಣ ಅಂದರೆ ಸೈತಾನನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಯಾಕಂದರೆ ಆದಾಮನು ಯಾವಾಗ ಪಾಪ ಮಾಡಿದ, ಒಬ್ಬ ಮನುಷ್ಯನಿಂದ ಪಾಪವು, ಪಾಪದಿಂದ ಮರಣವು, ಎಲ್ಲ ಮನುಷ್ಯರು ಪಾಪ ಮಾಡಿದ್ದರಿಂದ ಮರಣವು ಎಲ್ಲರನ್ನು ಆವರಿಸಿತು ಅಂತ ಬೈಬಲ್ ಹೇಳ್ತದೆ. ರೈಟ್? ಇಲ್ಲಿ ಓದಿದರೆ ನಮಗೆ ಸಿಗ್ತದೆ ರೋಮಾಪುರದ ಪತ್ರಿಕೆ, ರೋಮನ್ಸ್ 5 chapter 12 verse. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಎಲ್ಲರನ್ನು ಆವರಿಸಿತು. ಮರಣ ಅಂದರೆ ಸೈತಾನ. ಒಬ್ಬ ಮನುಷ್ಯನ ಅವಿಧೇಯತ್ವದಿಂದ ಪಾಪವು ಪ್ರವೇಶಿಸಿತು. ಆತನಿಂದ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆ ಮನುಷ್ಯನಿಂದ ಪಾಪ ಎಂಬ ಬೀಜ ಹುಟ್ಟುವಾಗಲೇ ಅವನಲ್ಲಿ ವರ್ಗಾವಣೆ ಆಗಿದೆ. ಎಲ್ಲೆಲ್ಲ ಪಾಪ ಎಂಬ ಬೀಜ ಇದೆಯೋ ಅಲ್ಲಿ ಸೈತಾನಿಗೆ ನ್ಯಾಯಬದ್ಧವಾದ ಅಧಿಕಾರ ಇದೆ, ಒಬ್ಬ ಮನುಷ್ಯನನ್ನು ಬಂಧನದಲ್ಲಿಡಲಿಕ್ಕೆ, ದಾಸತ್ವದಲ್ಲಿಡಲಿಕ್ಕೆ. ಓಕೆ, ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರಲಾಗಿ ಅವ ಜೀವಮಾನವಿಡೀ ದಾಸತ್ವದೊಳಗಿರುವವರನ್ನು ಆತನು ಬಿಡಿಸ್ತಗೋಸ್ಕರ ಆತನು ಅವರಂತೆಯೇ ಆದನು ಅಂತ ಬೈಬಲ್ ಹೇಳ್ತದೆ. ಯೇಸು ಕ್ರಿಸ್ತನು ಹುಟ್ಟುವಾಗ ಒಂದೇ ವ್ಯತ್ಯಾಸ, ಆತನು ಪುರುಷ ಸಂಪರ್ಕದಲ್ಲಿ ಹುಟ್ಟಲಿಲ್ಲ. ಆತನಲ್ಲಿ ಪಾಪ ಎಂಬ ಬೀಜ ಆತನಲ್ಲಿರಲಿಲ್ಲ. ಆತನು ಪರಿಶುದ್ಧನಾಗಿದ್ದನು, ಆತನು ದೇವರಿಂದ ಹುಟ್ಟಿದವನಾಗಿದ್ದನು. ಅದಕ್ಕೋಸ್ಕರ ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ಈ ಲೋಕದ ಅಧಿಪತಿ ಬರಲಿಕ್ಕೆ ಆಯಿತು, ಆತನಿಗೆ ಸಂಬಂಧಪಟ್ಟದ್ದು ನನ್ನಲ್ಲಿ ಯಾವುದೂ ಕೂಡ ಇಲ್ಲ. 14ನೇ ಅಧ್ಯಾಯ 30ನೇ ವಚನ, ಯೋಹಾನ 14:30, 31. ಇನ್ನು ನಾನು ನಿಮ್ಮ ಸಂಗಡ ಬಹಳ ಮಾತುಗಳನ್ನು ಆಡುವುದಿಲ್ಲ, ಯಾಕಂದರೆ ಇಹಲೋಕಾಧಿಪತಿಯು ಬರುತ್ತಾನೆ, ಅವನಿಗೆ ಸಂಬಂಧಪಟ್ಟದ್ದು ಯಾವುದೊಂದು ನನ್ನಲ್ಲಿಲ್ಲ. ಆತನಿಗೆ ಸಂಬಂಧಪಟ್ಟದ್ದು ಬೇರೆ ಯಾವುದಲ್ಲ, ಅದು ಪಾಪ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಪಾಪ ಇತ್ತು. ಎಲ್ಲಿ ಪಾಪ ಇದೆ ಅಲ್ಲಿ ಸೈತಾನಿಗೆ ನ್ಯಾಯಬದ್ಧವಾದ ಅಧಿಕಾರ ಇತ್ತು. ನಾವು ನೋಡ್ತೇವೆ, ಈ ಲೋಕದಲ್ಲಿ ಯಾರೆಲ್ಲ ಹುಟ್ಟುತ್ತಾ ಇದ್ದರು ಶಾರೀರಿಕವಾಗಿ, ಅವರು ಹುಟ್ಟುವಾಗಲೇ ಅವರ ಮೇಲೆ ತೀರ್ಪಿದೆ. ಶಾರೀರಿಕವಾಗಿ ಯಾರು ಹುಟ್ಟುತ್ತಾರೋ ಅವರ ಮೇಲೆ ತೀರ್ಪಿದೆ. ಓಕೆ, ಮತ್ತು ಸೈತಾನಿಗೆ ನ್ಯಾಯಬದ್ಧವಾದ ಅಧಿಕಾರ ಇದೆ. ಒಬ್ಬ ಮನುಷ್ಯ ಆತನು ಧರ್ಮಶಾಸ್ತ್ರದ ಅಡಿಯಲ್ಲಿ ಅಥವಾ ಒಳ್ಳೆಯದು ಮಾಡಿ ಆತನು ಹಳೆ ಒಡಂಬಡಿಕೆಯಲ್ಲಿ ಸತ್ತಾಗ ಅವರು ದೇಹವನ್ನು ಬಿಟ್ಟು ಹೋಗ್ತಾ ಇದ್ದರು. ದೇಹವನ್ನು ಬಿಟ್ಟು ಹೋದಾಗ ಅವರು ಎರಡು ಪ್ಲೇಸಿಗೆ ಹೋಗ್ತಾ ಇದ್ದರು. ಒಂದು ಯಾತನೆಯ ಸ್ಥಳ, ಮತ್ತೊಂದು ವಿಶ್ರಾಂತಿಯ ಸ್ಥಳ. ಆ ವಿಶ್ರಾಂತಿಯ ಸ್ಥಳ ಕೂಡ ಅದು ಪಾತಾಳದ ಒಂದು ಭಾಗವಾಗಿತ್ತು, ನಾವು ನೋಡ್ತೇವೆ. ಓಕೆ, ಯಾಕಂದರೆ ಅವರು ಕೂಡ ಆದಾಮನ ಒಂದು ಪಾಪದ ದೆಸೆಯಿಂದ ಅಲ್ಲಿ ಕಟ್ಟಿ ಹಾಕಲು ಸೆರೆಯಲ್ಲಿದ್ದರು. ಇವನು ಹಳೆ ಒಡಂಬಡಿಕೆಯ ಭಕ್ತರು ಕೂಡ, ಇವರು ಕೂಡ ವೆಯ್ಟ್ ಮಾಡ್ತಾ ಇದ್ದರು ಕ್ರಿಸ್ತನ ಬರೋಣಗೋಸ್ಕರ. ಕ್ರಿಸ್ತನು ಬಂದು ತಮ್ಮನ್ನು ವಿಮೋಚಿಸ್ತಾನೆ ಎಂಬ ನಂಬಿಕೆಯಲ್ಲಿ ಅವರು ಕಾದುಕೊಂಡಿದ್ದರು.
Praise God, thank God. ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ನಮ್ಮೆಲ್ಲರ ಪಾಪಗಳಿಗೋಸ್ಕರ ಆತನು ಕ್ರೂಜೆಯಲ್ಲಿ ಸತ್ತನು. ಆತನು ನಮ್ಮ ಅಪರಾಧಗಳನ್ನು ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಪತ್ರವನ್ನು ಕೆಡಿಸಿ ಶಿಲುಬೆಗೆ ಜಡಿದು ಅದನ್ನು ಆತನು ಇಲ್ಲದಂತಾಗ ಮಾಡಿದ. ಆತನು ಎರಡು ಮರಣಗಳನ್ನು ಅನುಭವಿಸಿದನು. ಒಂದು ಆತ್ಮಿಕ ಮರಣ, ಮತ್ತೊಂದು ಶಾರೀರಿಕ ಮರಣ. ಆತನು ಆತ್ಮಿಕವಾಗಿ ದೇವರ ಅನ್ಯೋನ್ಯತೆಯಿಂದ ಆತನು ದೂರ ಬಂದ. ಶಾರೀರಿಕವಾಗಿ ಆತನು ಪಾತಾಳಕ್ಕೆ ಹೋದ. The Bible ಹೇಳ್ತದೆ, ಪಾತಾಳವು ಆತನನ್ನು ಹಿಡಿಯಲಿಕ್ಕೆ ಆಗಲಿಲ್ಲ, ಮರಣವು ಆತನನ್ನು ಹಿಡಿಯಲಿಕ್ಕೆ ಆಗಲಿಲ್ಲ. ಮರಣವು ಆತನನ್ನು ಹಿಡಿಯುವುದು ಅಸಾಧ್ಯವಾಗಿತ್ತು. ಸೈತಾನನು ಆತನು ಹಿಡಿಯುವುದಕ್ಕೆ ಅಸಾಧ್ಯವಾಗಿತ್ತು. ನಂಬರ್ 1. ನಂಬರ್ 2 ಏನಂತ ಹೇಳಿದರೆ, ಹಳೆ ಒಡಂಬಡಿಕೆಯ ಭಕ್ತರು ಎಲ್ಲರೂ ಯಾರು ಧರ್ಮಶಾಸ್ತ್ರದ ಅನುಸಾರವಾಗಿ ಜೀವಿಸಿದರು, ಕ್ರಿಸ್ತನ ಬರೋಣಗೋಸ್ಕರ ವೆಯ್ಟ್ ಮಾಡ್ತಿದ್ದರು, ಫಸ್ಟ್ ಕಮಿಂಗ್, ಅವರೆಲ್ಲರನ್ನು ಯೇಸು ಸ್ವಾಮಿ ಸೆರೆಯಿಂದ ಬಿಡಿಸಿದ. ಅದಕ್ಕೋಸ್ಕರ ಬೈಬಲ್ ಆತನು ಸತ್ತವರೊಳಗಿಂದ ಮೊದಲು ಎದ್ದು ಬಂದ ಆತನು, ಸತ್ತವರ ಒಳಗಿಂದ ಮೊದಲು ಎಂದು ಬಂದ ಆತನು. ಬೇಕಾದ್ರೆ ನಾವು ಓದಿದ್ರೆ ನಮಗೆ ಸಿಗ್ತದೆ Colossians 1 chapter 18 verse. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. Praise God. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖನಾಗುವಂತೆ ಸತ್ತವರ ಒಳಗಿಂದ ಮೊದಲು ಎದ್ದು ಬಂದವನು ಆತನೇ. His Jesus. ಯೇಸು ಕ್ರಿಸ್ತನು ಸತ್ತವರ ಒಳಗಿಂದ ಮೊದಲು ಎದ್ದು ಬಂದಾತ. ಅವರು ಯಾರು ನಂಬಿದರು, ಯಾರೆಲ್ಲ ಯೇಸು ಕ್ರಿಸ್ತನನ್ನು ನಂಬಿದರು, ಯೇಸು ಕ್ರಿಸ್ತನು ಪಾತಾಳಕ್ಕೆ ಹೋದ. ನಾವು ನೋಡ್ತೇವೆ, ಸತ್ತವರ ಒಳಗೆ ಇಳಿದ ಅಂತ ಬೈಬಲ್ ಹೇಳ್ತದೆ. ಓಲ್ಡ್ ಟೆಸ್ಟಮೆಂಟ್ ಸೈಂಟ್ ಅವರಲ್ಲಿದ್ದ ಪಾಪದ ಲೀಗಲ್ ರೈಟ್ ಸೈತಾನಿಗೆ ತಪ್ಪಿತ್ತು. The Bible ಹೇಳ್ತದೆ, ಯೇಸು ಕ್ರಿಸ್ತನು ಪ್ರಾಣ ಬಿಡುವಾಗ ಸಮಾಧಿಗಳು ತೆರೆಯಲ್ಪಟ್ಟವು, ನಿದ್ದೆ ಹೋಗಿದ್ದ ಅನೇಕ ಭಕ್ತರ ದೇಹಗಳು ಎದ್ದವು ಮತ್ತು ಪರಿಶುದ್ಧ ಪಟ್ಟಣದಲ್ಲಿ ಅನೇಕರಿಗೆ ಕಾಣಿಸಿಕೊಂಡರು ಅಂತ ದೇವರ ವಾಕ್ಯ ಹೇಳ್ತದೆ. ಅನೇಕರಿಗೆ ಕಾಣಿಸಿಕೊಂಡ. ಪ್ರೇರೆ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ದೇವರು ಆತನನ್ನು ಮರಣ ವೇದನೆಗಳಿಂದ ಎಬ್ಬಿಸಿದನು. ಮರಣವು ಆತನು ಹಿಡಿಕೊಂಡಿರುವುದು ಅಸಾಧ್ಯವಾಗಿತ್ತು. ಪ್ರೇರೆ, ಇವತ್ತು ಕ್ರಿಸ್ತನು ಮಾತ್ರ ಎದ್ದಿದ್ದಾನಲ್ಲ, ನಮ್ಮನ್ನು ದೇವರು ಕ್ರಿಸ್ತನಲ್ಲಿ ಮರಣ ಮತ್ತು ವೇದನೆಗಳಿಂದ ಎಬ್ಬಿಸ್ತಾನೆ. Okay, Satan cannot rule over our life, he cannot dominate our life. ನಮ್ಮ ಜೀವಿತವನ್ನು ಆತನು ಆಳಲಿಕ್ಕೆ ಆಗುವುದಿಲ್ಲ, ನಮ್ಮ ಜೀವಿತವನ್ನು ಆತನು ಡಾಮಿನೇಟ್ ಮಾಡಲಿಕ್ಕೆ ಆಗುವುದಿಲ್ಲ, ನಮ್ಮ ಜೀವಿತದ ಮೇಲೆ ಆತನು ಅಧಿಕಾರ ನಡೆಸಲಿಕ್ಕೆ ಆಗುವುದೇ ಇಲ್ಲ. ಪ್ರೇರೆ, ನಾವು ಕ್ರಿಸ್ತನಲ್ಲಿ ಎದ್ದು ಬಂದಿದ್ದೇವೆ, ಕ್ರಿಸ್ತನಲ್ಲಿ ಪುನರ್ಜೀವವನ್ನು ಹೊಂದಿದ್ದೇವೆ.
ಬೈಬಲ್ ಹೇಳ್ತದೆ, Colossians 1 chapter 13 verse, 13 ವರ್ಸಲ್ಲಿ ಓದಿದರೆ ನಮಗೆ ಸಿಗ್ತದೆ. ಕೊಲೇಷಿಯರಿಗೆ ಬರೆದ 1ನೇ ಅಧ್ಯಾಯ 13ನೇ ವಚನ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ. ಅಂಧಕಾರ ಅಂದರೆ ಸೈತಾನ್ ರಾಜ್ಯ, ಕತ್ತಲೆಯ ರಾಜ್ಯ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಒಂದು ಕಡೆಯಲ್ಲಿ ಬಿಡಿಸ್ತಾನೆ, ಮತ್ತೊಂದು ಕಡೆಯಲ್ಲಿ ಸೇರಿಸ್ತಾನೆ. The important, ಕೇವಲ ಬಿಡಿಸಿ ನಮ್ಮನ್ನು ಬಿಡಲಿಲ್ಲ, ಬಿಡಿಸ್ತಾನೆ, ಸೇರಿಸ್ತಾನೆ. ಎರಡು ಕಾರ್ಯಗಳು ನಡೆದು ಹೋಗಿದೆ. ಆತನ ಮರಣದ ಮೂಲಕ ಆತನ ಮರಣಾಧಿಕಾರಿಯನ್ನು ಸೋಲಿಸಿ ನಮ್ಮನ್ನು ಬಿಡಿಸಿದ್ದಾನೆ. ಆತನ ಪುನರುತ್ಥಾನದ ಮೂಲಕ ಆತ ನಮ್ಮನ್ನು ತನ್ನ ಮಗನ ರಾಜ್ಯದೊಳಗೆ ಸೇರಿಸಿದ್ದಾನೆ. ನಾವು ಕ್ರಿಸ್ತನ ದೇಹದಲ್ಲಿ ಸೇರಿದ್ದೇವೆ. We are the body of Christ. ನಾವು ಕರ್ತನ ಆತ್ಮದೊಂದಿಗೆ ಒಂದು ಆತ್ಮವಾಗಿದ್ದೇವೆ. ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ದೇವರ ಆತ್ಮ ನಮ್ಮ ಒಳಗೆ ವಾಸ ಮಾಡುತ್ತಾನೆ. ಯಾವುದೇ ದುರಾತ್ಮಗಳು, ಯಾವುದೇ ವ್ಯಾಧಿಗಳು, ಯಾವುದೇ ವಿಚ್ ಕ್ರಾಫ್ಟ್ಗಳು ನಿನ್ನನ್ನು ಮತ್ತು ನನ್ನನ್ನು ಆಳಲು ಆಗುವುದೇ ಇಲ್ಲ. ಯಾಕಂದರೆ ದೇವರು ಕ್ರಿಸ್ತನನ್ನು ಮಾತ್ರ ಅಲ್ಲ, ನನ್ನನ್ನು ಮತ್ತು ನಿನ್ನನ್ನು ಕೂಡ, ನಂಬಿದವರನ್ನು ಕೂಡ ಮರಣ ವೇದನೆಗಳಿಂದ ಎಬ್ಬಿಸ್ತಾನೆ. ಮರಣವು ಅಂದರೆ ಸೈತಾನನು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ಯಾವುದೇ ವ್ಯಾಧಿಗಳು, ಯಾವುದೇ ಸಿಕ್ನೆಸ್ಗಳು ಕ್ರಿಸ್ತನಲ್ಲಿ ನಿಮ್ಮನ್ನು ಆಳಲಿಕ್ಕೆ ಆಗುವುದೇ ಇಲ್ಲ. Praise God. ಅವುಗಳಿಗೆ ಲೀಗಲ್ ರೈಟ್ ನಿಮ್ಮ ಮೇಲೆ ಇಲ್ಲ. ಬಟ್ ನಿಮ್ಮ ರೈಟನ್ನು ನೀವು ಯೂಸ್ ಮಾಡಬೇಕು. ನಿಮ್ಮ ಏನಾದ ಲೀಗಲ್ ಅಥಾರಿಟಿಯನ್ನು ಯೂಸ್ ಮಾಡಬೇಕು. ಯೂಸ್ ಮಾಡುವುದಿಲ್ಲ ಅಂತ ಹೇಳಿದರೆ ಅವುಗಳು ಆಟೋಮೆಟಿಕ್ಕಾಗಿ ನಿಮ್ಮ ಮೇಲೆ ಆಳುತ್ತವೆ. ಒಂದು ಎಕರೆ ಲ್ಯಾಂಡ್ ನಿಮ್ಮಲ್ಲಿ ಇದೆ ಅಂತ ಹೇಳ್ತಿರುವಾಗ ಅದರ ನಾಲೆಜ್ ನಿಮಗಿಲ್ಲ, ಅದರ ಜ್ಞಾನ ನಿಮಗಿಲ್ಲ, ಅದರ ಪರಿಜ್ಞಾನ ನಿಮಗೆ ಇಲ್ಲ ಅಂತ ಹೇಳಿದರೆ ಒಂದು ಎಕರೆ ಲ್ಯಾಂಡಲ್ಲಿ ಯಾರೋ ಬಂದು ಅದರ ಮೇಲೆ ಟೆಂಟ್ ಹಾಕ್ತಾರೆ, ಯಾರೋ ಬಂದು ಆ ತೋಟದಲ್ಲಿರುವ ಹಣ್ಣುಗಳನ್ನು ಕೊಯ್ದು ತಿನ್ನುತ್ತಾರೆ. ಯಾವಾಗ ನಿಮಗೆ ಗೊತ್ತಾಯಿತು ಇದು 1 ಎಕರೆ ನನ್ನ ಜಾಗ, ನಿಮ್ಮ ಲೀಗಲ್ ರೈಟ್ ಅಥಾರಿಟಿಯನ್ನು ಅಲ್ಲಿ ತೋರಿಸ್ತೀರಿ, ಅಲ್ಲಿ ಬೇಲಿ ಹಾಕ್ತೀರಿ, ಯಾರಿಗೆ ಒಳಗೆ ಬರಲಿಕ್ಕೆ ಪ್ರವೇಶವಾಗದಂತೆ ಗೇಟ್ ಹಾಕ್ತೀರಿ. ನಿಮ್ಮ ಸೊತ್ತು ಪ್ರೊಟೆಕ್ಟ್ ಮಾಡುವಂಥ, ಕಾಯುವಂಥ ರೆಸ್ಪಾನ್ಸಿಬಿಲಿಟಿ ನಿಮ್ಮದು. ಓಕೆ, ದೇವರು ಆದಾಮನಿಗೆ ಏದೇನು ತೋಟವನ್ನು ಕೊಟ್ಟನು. ಯಾಕೆ ಕೊಟ್ಟನು? ವ್ಯವಸಾಯ ಮಾಡಲು ಮತ್ತು ಕಾಯಲು. ವ್ಯವಸಾಯ ಮಾಡಲು ಮತ್ತು ಕಾಯಲು ಕೊಟ್ಟನು. That is responsibility. ವ್ಯವಸಾಯ ಮಾಡುವಂಥದ್ದು, ಕಾಯುವಂಥದ್ದು ಅವನ ರೆಸ್ಪಾನ್ಸಿಬಿಲಿಟಿ. ಓಕೆ, ಆದಾಮನದ್ದು. ಬಟ್ ಸೈತಾನ ಆತನು ವಂಚಕ. ಆತನು ಹವ್ವನ ಹತ್ರ ಮಾತಾಡಿದ, ಆಕೆ ಹತ್ರ ಬಂದೊಂದು ಪ್ರಶ್ನೆಯನ್ನು ಕೇಳಿದ, ಸರ್ಪದ ಮುಖಾಂತರ ಬಂದು ಕೇಳಿದ, ಈ ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ದೇವರು ತಿನ್ನಬಾರದೆಂದು ಹೇಳಿದ್ದು ನಿಜವೋ ಅಂತ ಕೇಳಿದ. ಅವನಿಗೆ ಗೊತ್ತು ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬಾರದಂತ. ಯಾಕಂದರೆ ಆದಾಮನು ತಿನ್ನಬೇಕಾದ್ದೇ ಹಣ್ಣು ಹಂಪಲುಗಳು ಯಥೇಚ್ಛವಾಗಿ ತಿನ್ಬೋದು ಅಂತ ಹೇಳಿದ್ದು. ಬೇರೆ ಯಾರ್ದು ಅವನಿಗೆ ಕಿಚನ್ ಇರಲಿಲ್ಲ. ಅವನು ಯಾವ ಮರದ ಹಣ್ಣನ್ನು ತಿನ್ನದಿದ್ದರೆ ಬದುಕುವುದು ಹೇಗೆ?
ಓಕೆ, ಆದರೆ ದೇವರು ಹೇಳಿದ ಎಲ್ಲ ಮರದ ಹಣ್ಣುಗಳನ್ನು ನೀನು ಯಥೇಚ್ಛವಾಗಿ ತಿನ್ಬೋದು, ಆ ಒಂದು ಮರದ ಹಣ್ಣನ್ನು ಮಾತ್ರ ನೀನು ತಿನ್ನಬಾರದು, ಒಳ್ಳೆಯದರ ಮತ್ತು ಕೆಟ್ಟದರ ಅರಿವನ್ನುಂಟು ಮಾಡುವ ಮರದ ಹಣ್ಣನ್ನು. ಅಲ್ಲಿ ಜೀವವೃಕ್ಷ ಇತ್ತು, ಅದನ್ನು ಕೂಡ ರೆಸ್ಟ್ರಿಕ್ಷನ್ ಮಾಡಲಿಲ್ಲ, ತಿನ್ನಬೇಡ ಅಂತ. ಬಟ್ ದೇವರು ಆದಾಮನ ಹತ್ರ ಮಾತಾಡಿದ. ಆತನು ಬಂದು ಹವ್ವನ ಹತ್ರ ಕ್ವಶನ್ ಕೇಳಿದ, ದೇವರು ಯಾವ ಮರದ ಹಣ್ಣನ್ನು ತಿನ್ನಬಾರದಂತ ಹೇಳಿದ್ದು ನಿಜವೋ? ಸರಿ, ನಾವು ಓದಿದರೆ ನಮಗೆ ಇದು ಎಂಥ ಕ್ವಶನ್? ಸಿ, ಕೆಲವರು ಬಂದು ಇಂಥದ್ದೇ ಕ್ವಶನ್ ಕೇಳ್ತಾರೆ, ಕೆಲವರನ್ನು ಸಿಕ್ಕಿಸಿ ಹಾಕಲಿಕ್ಕೆ. ನಾನು ನಿಮಗೋಸ್ಕರ ಓದ್ತೇನೆ 3ನೇ ಅಧ್ಯಾಯ 1ನೇ ವಚನ, 3 chapter 1 verse, Genesis, ಆದಿಕಾಂಡ. ಯೆಹೋವ ದೇವರು ಉಂಟು ಮಾಡಿದ ಎಲ್ಲ ಭೂಜಂತುಗಳಲ್ಲಿ ಸರ್ಪವು ಯುಕ್ತಿಯುಳ್ಳದಾಗಿತ್ತು. ಅದು ಸ್ತ್ರೀಯ ಬಳಿಗೆ ಬಂದು, ಏನವ್ವ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ನೀವು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ ಎಂದು ಕೇಳಲು, ಸ್ತ್ರೀಯು, ತೋಟದಲ್ಲಿರುವ ಮರಗಳ ಹಣ್ಣುಗಳನ್ನು ನಾವು ತಿನ್ನಬಹುದು, ಆದರೆ ತೋಟದ ಮಧ್ಯದಲ್ಲಿರುವ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲು ಕೂಡದು, ಮುಟ್ಟಲು ಕೂಡದು, ತಿಂದರೆ ಸಾಯುವಿರಿ ಎಂದು ದೇವರು ಹೇಳಿದ್ದಾನೆ ಅಂದಳು. ಕೆಲವರು ಪ್ರಶ್ನೆ ಕೇಳುತ್ತಾರೆ, ಅದು ಸಿಕ್ಕಿಸಿ ಹಾಕುವ ಹಾಗೆ ಕೇಳ್ತಾರೆ, ಇವರು ಉತ್ತರ ಕೊಡ್ತಾರೆ, ರೈಟ್? ಇಲ್ಲಿ ಹವ್ವಳು ಉತ್ತರ ಕೊಡಲಿಕ್ಕೆ ಹೋದಳು, ಅದು ಪ್ರಶ್ನೆಯೇ ರಾಂಗ್ ಆಗಿತ್ತು, ಪ್ರಶ್ನೆ ತಪ್ಪದು. ಓಕೆ, ದೇವರು ಆದಾಮನಿಗೆ ತೋಟವನ್ನು ಕಾಯಲು ಕೊಟ್ಟದ್ದು. No lie can come near, ಯಾವ ಸುಳ್ಳು ಕೂಡ ಆ ತೋಟದ ಬಳಿಗೆ ಬರದ ಹಾಗೆ. ಇವತ್ತು ಪ್ರಿಯರೇ, ಸಭೆ ಎಂಬುದು ಕೂಡ ಒಂದು ತೋಟ ಇದ್ದ ಹಾಗೆ. ಅದನ್ನು ಕಾಯುವುದಕ್ಕೋಸ್ಕರ ಒಬ್ಬ ಪಾಲಕನಿಗೆ ದೇವರ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾನೆ. ಅವನು ಜವಾಬ್ದಾರಿಯಿಂದ ಕಾಯಬೇಕು. ಓಕೆ, ಒಂದು ಮನೆ ಅಂತ ಹೇಳ್ತಿರುವಾಗ ಆ ಮನೆಗೆ ಹೆಡ್ ಇದ್ದಾನೆ, ಅವನ ರೆಸ್ಪಾನ್ಸಿಬಿಲಿಟಿ ಆ ಮನೆಯನ್ನು ಕಾಯುವಂಥದ್ದು. ನಿಮ್ಮ ಮಕ್ಕಳಿಗೆ ಸರಿಯಾಗಿ ಕರೆಕ್ಷನ್ ಕೊಡ್ರಿ, ಅವರ ಆತ್ಮವು ಪಾತಾಳಕ್ಕೆ ಹೋಗದಂತೆ ಕಾಯಿರಿ ಅಂತ ಬೈಬಲ್ ಹೇಳ್ತದೆ. ಓಕೆ ಪ್ರಿಯರೇ, ಅವರಿಗೆ ಅವರವರ ಜವಾಬ್ದಾರಿ ಮಾಡಲಿಕ್ಕೆ ನಾವು ಬಿಟ್ಟು ಕೊಟ್ಟಾಗ ಲೈಫ್ ಬ್ಯೂಟಿಫುಲ್ ಆಗಿರುತ್ತದೆ, ಸಂತೋಷವಾಗಿರುತ್ತದೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನೀವು ಯೇಸುವನ್ನು ಅಂಗೀಕಾರ ಮಾಡಿದರೆ ದುರಾತ್ಮಗಳಿಗೆ ನಿಮ್ಮ ಮೇಲೆ ಲೀಗಲ್ ಅಥಾರಿಟಿ ಇಲ್ಲ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಅವುಗಳ ಮೇಲೆ ಅಧಿಕಾರ ಇದೆ. ನಿಮ್ಮ ಅಧಿಕಾರವನ್ನು ನೀವು ಚಲಾಯಿಸಿರಿ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ತಂದೆ, ನೀನು ಕ್ರಿಸ್ತನನ್ನು, ಯೇಸುವನ್ನು ಮರಣ ವೇದನೆಗಳಿಂದ ಎಬ್ಬಿಸ್ತಿ. ಅದಕ್ಕೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಮರಣವು ಆತನು ಆಳಲಿಕ್ಕೆ ಆಗುವುದಿಲ್ಲ, ಅದು ಅಸಾಧ್ಯ. ಇವತ್ತು ಕ್ರಿಸ್ತನಲ್ಲಿ ನಾವು ಕೂಡ ಎದ್ದು ಬಂದಿದ್ದೇವೆ, ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ಯಾವುದ ದುರಾತ್ಮಗಳು, ದುಷ್ಟಶಕ್ತಿಗಳು ನಮ್ಮನ್ನು, ನಮ್ಮ ಕುಟುಂಬವನ್ನು ಆಳಲು ಆಗುವುದೇ ಇಲ್ಲ. Thank you Lord. ಯಾರೆಲ್ಲ ವೀಕ್ಷಿಸ್ತಾ ಇದ್ದರು ಅವರ ಮೇಲೆ ಕೂಡ ಆಳಲಾಗುವುದಿಲ್ಲ. ಎಲ್ಲ ವೇದನೆಗಳು, ಎಲ್ಲ ಸಿಕ್ನೆಸ್ಗಳು ಅವರ ಜೀವಿತವನ್ನು ಈಗಲೇ ಬಿಟ್ಟು ಹೋಗಲೆಂದು ಪ್ರಾರ್ಥಿಸ್ತಾ ಇದ್ದೆ. Release the healing, release your grace, O God, in Jesus name. Amen, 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 amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಮೇಲಿನ ಕೃಪೆ ಹೆಚ್ಚಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. 7 ಗಂಟೆಯಿಂದ 7:30ಕ್ಕೆ, 7:30ರಿಂದ 8 ಗಂಟೆ ರಿಪೀಟ್ ಆಗಿದೆ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು, ವರ್ಡ್ ಆಫ್ ವಿಕ್ಟ್ರಿ. ಸಂಜೆ 7 ಗಂಟೆಯಿಂದ 8 ಗಂಟೆಗೆ ವರ್ಡ್ ಆಫ್ ವಿಕ್ಟ್ರಿ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ನಾವು ಸಂಜಾ ಪ್ರಾರ್ಥನೆ ಇದೆ, ಲೈವ್ ಮಾತಾಡ್ತೇವೆ. ಬನ್ನಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ 4 ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you bless. Jesus loves you. Amen.